ಇಲ್ಲಿ ನೆರೆದಿರುವ ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಅಚಿಂತ್ಯ. ನಾನು ನಾಲ್ಕನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ನಿಮ್ಮ ಮುಂದೆ ಮೋಳಿಗೆ ಮಾರಯ್ಯನಾಗಿ ಬಂದಿದ್ದೇನೆ. ಮೋಳಿ ನಾನು ಒಬ್ಬ ವಚನಕಾರ. ನಾನು ಕ್ರಿಸ್ತಶಕ ಸಾವಿರದ ನೂರರಿಂದ ಸಾವಿರದ ಇನ್ನೂರರಲ್ಲಿದ್ದೆನು. ನಾನು ಹುಟ್ಟಿದ್ದು ಕಾಶ್ಮೀರ. ನಾನು ಕಾಶ್ಮೀರದ ಸವಾಲಕ್ಷ ರಾಜ್ಯದ ಅರಸನಾಗಿದ್ದೆನು. ನನ್ನ ಮೊದಲ ಹೆಸರು ಮಹಾದೇವ ಭೂಪಾಲ, ರಾಣಿಯ ಹೆಸರು ಮಹಾದೇವಿ, ಮಗ ಲಿಂಗಾರತಿ. ನಾನು ಬಸವಣ್ಣನ ತತ್ವಗಳಿಗೆ ಮಾರು ಹೋಗಿ ತನ್ನ ರಾಜ್ಯವನ್ನು ತನ್ನ ಮಗನಿಗೆ ಪಟ್ಟ ಕಟ್ಟಿ ತಾನು ಮತ್ತು ರಾಣಿ ತಾನು ಮತ್ತು ನನ್ನ ಪತ್ನಿಯೊಂದಿಗೆ ಕಲ್ಯಾಣಕ್ಕೆ ಬಂದೆನು. ಅಲ್ಲಿ ಶರಣರ ತತ್ವಗಳಿಗೆ ತಕ್ಕಂತೆ ನಾನು ಮೋಳಿಗೆ ಸೌದೆ ಕಡಿಯುವ ಕೆಲಸವನ್ನು ಮಾಡುತ್ತಿದ್ದೆನು. ಇಲ್ಲಿ ಮೋಳಿಗೆ ಎಂದರೆ ಸೌದೆ ಅಥವಾ ಕಟ್ಟಿಗೆ. ಹಾಗಾಗಿ ನನ್ನ ಹೆಸರು ಮೋಳಿಗೆ ಮಾರಯ್ಯನೆಂದು ಇಡಲಾಗಿದೆ. ನಾನು ಇದುವರೆಗೆ ಎಂಟುನೂರ ಹತ್ತೊಂಬತ್ತು ವಚನಗಳನ್ನು ಬರೆದಿದ್ದೇನೆ. ನನ್ನ ವಚನಗಳ ಅಂಕಿತ ನಿಕ್ಕಳಂಕ ಮಲ್ಲಿಕಾರ್ಜುನ. ಇವುಗಳಲ್ಲಿ ಒಂದು ವಚನವು ಹೀಗಿದೆ: ತಲೆ ಇಲ್ಲದೆ ಕಾಲು ನಡೆಯಬಲ್ಲುದೇ, ಕುಕ್ಷಿ ಇಲ್ಲದೆ ಬಾಯಿ ಉಣಬಲ್ಲುದೆ. ತಲೆ ಇಲ್ಲದೆ ಕಾಲು ನಡೆಯಬಲ್ಲುದೆ, ಕುಕ್ಷಿ ಇಲ್ಲದೆ ಬಾಯಿ ಉಣಬಲ್ಲುದೆ. ಆತ್ಮನಿರದಿರೆ ಕರಚರಣಾದಿಗಳಿಗೆ ಏತರ ಹೊಲಬು, ಆತ್ಮನಿರದಿರೆ ಕರಚರಣಾದಿಗಳಿಗೆ ಏತರ ಹೊಲಬು. ಇದು ಇದು ನಿಶ್ಚಯ ನಿಕ್ಕಳಂಕ ಮಲ್ಲಿಕಾರ್ಜುನ, ಇದು ನಿಶ್ಚಯ ನಿಕ್ಕಳಂಕ ಮಲ್ಲಿಕಾರ್ಜುನ. ಇದರ ಅರ್ಥ ತಲೆಯೇ ಇಲ್ಲದಿದ್ದರೆ ಕಾಲು ನಡೆಯಬಲ್ಲುದೆ, ಹೊಟ್ಟೆ ಕುಕ್ಷಿ ಎಂದರೆ ಹೊಟ್ಟೆ ಇಲ್ಲದಿದ್ದರೆ ಬಾಯಿ ಉಣಬಲ್ಲುದೆ, ಆತ್ಮನೇ ಇಲ್ಲದಿದ್ದರೆ ಕಾಲು ಮತ್ತು ಕೈಗಳಿಗೆ ಏನು ಕೆಲಸ? ಇದೇ ನಿಶ್ಚಯ ನಿಕ್ಕಳಂಕ ಮಲ್ಲಿಕಾರ್ಜುನ, ಇದೇ ಸತ್ಯ ನಿಕ್ಕಳಂಕ ಮಲ್ಲಿಕಾರ್ಜುನ. ಧನ್ಯವಾದಗಳು.